ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಇವತ್ತು ಸಂಜೆ ಬಹುತೇಕ ರಾಷ್ಟ್ರೀಯವಾದಿ ಪತ್ರಕರ್ತರ ಮುಖ ಎಲ್ಲ ಬಾಡಿ ಹೋಗ್ಬಿಟ್ಟಿತ್ತು. ಕಳೆದ ಹಲವಾರು ತಿಂಗಳುಗಳಿಂದ ಅವರು ನಡೆಸಿದ ಹೋರಾಟ ಏನಿದೆ ಬಿ ಜೆ ಪಿ ಜೊತೆ, ಆ ಹೋರಾಟ ಒಂದು ರೀತಿಯಲ್ಲಿ ಯಾವುದೇ ಫಲ ನೀಡದ ಸ್ಥಿತಿ ಸಂಜೆ ಹೊತ್ತಿಗೆ ನಿರ್ಮಾಣ ಆಗಿತ್ತು. ಅದು ಯಾವುದು ಅಂತ ನಿಮಗೆ ಅರ್ಥ ಆಗಿರಬಹುದು. ಸತತವಾದ ಹೋರಾಟ ನಡೆದಿತ್ತು. ಮುಡಾ ಹಗರಣ ಏನಿದೆ, ಸಿದ್ದರಾಮಯ್ಯನವರು ಕಾನೂನಿಗೆ ಬಾಹಿರವಾಗಿ ಅಕ್ರಮವಾಗಿ ಅವರು ಸೈಟನ್ನು ಪಡೆದಿದ್ದಾರೆ ಅನ್ನೋ ಆರೋಪ, ಅದು ರಾಜಕೀಯ ತಿರುವುಗಳನ್ನು ಪಡಿತಾ ಹೋಯಿತು. ಸೊ ಇಡೀ ತನಿಖೆ ಆಯಿತು, ಲೋಕಾಯುಕ್ತ ತನಿಖೆ ಆಯಿತು. ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಈ ಹೋರಾಟವನ್ನು ಕೈಗೆತ್ತಿಕೊಂಡರು. ಸೊ ಯಾವ ರೀತಿ ಅಂತ ಅಂದರೆ, ನಾನು ಇದನ್ನು ಬಹಳ ಸರಳವಾಗಿ ಹೇಳ್ತೀನಿ. ಸೊ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಏನು ಸೈಟ್ ಕೊಡಲಾಗಿತ್ತು, ಆ ಸೈಟ್ ಕೊಡುವ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಪ್ರಭಾವ ಬೀರಿದ್ದಾರೆ ಅನ್ನೋದಷ್ಟೇ ಪ್ರಶ್ನೆ. ಅವರ ಹೆಂಡತಿ ತಮಗಾಗಿ ಒಂದು ಸೈಟ್ ಇರಲಿ ಅಂತ ಆಸೆ ಪಟ್ಟರೆ ಅದು ತಪ್ಪ? ಈ ರಾಷ್ಟ್ರೀಯವಾದ ಪತ್ರಕರ್ತರ ಎಷ್ಟೆಷ್ಟು ಜನ ಎಷ್ಟೆಷ್ಟು ಸೈಟನ್ನು ಹೊಂದಿದ್ದಾರೆ ಗೊತ್ತಾ ತಮಗೆ? ಯಾರ್ಯಾರು ಮಹಾನ್ ಆ್ಯಂಕರ್ಗಳಿದ್ದಾರೆ ಮೇಜರ್ ಚಾನೆಲ್ಗಳಲ್ಲಿ, ಅಲ್ಲಿ ಯಾರ್ಯಾರದ್ದು ಎಷ್ಟು ಮನೆಗಳಿವೆ, ಆ ಮನೆಗಳು ಅವರು ಪ್ರಾಮಾಣಿಕವಾಗಿ ದುಡಿದ ಹಣದಿಂದ ಬಂದದ್ದ, ಇಂತಹ ಪ್ರಶ್ನೆಗಳಿರ್ತವೆ. ಅದ್ರ ಬಗ್ಗೆ ಮಾತನಾಡೋಣ. ಆದರೆ ಇವತ್ತು ಲೋಕಾಯುಕ್ತ ತನ್ನ ವರದಿಯನ್ನು ಅಂತಿಮಗೊಳಿಸಿದೆ ಅನ್ನುವ ಸುದ್ದಿ ಈ ಸಂಜೆಯ ಹೊತ್ತಿಗೆ ಬರೋದಕ್ಕೆ ಪ್ರಾರಂಭ ಆಯಿತು. ಸೊ ಅವರ ಪ್ರಕಾರ ಮೊದಲ ನಾಲ್ವರು ಆರೋಪಿಗಳೇನಿದ್ದಾರೆ ಅವರ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅನ್ನೋ ಮಾತನ್ನು ಲೋಕಾಯುಕ್ತ ವರದಿ ಹೇಳಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವರ ಪತ್ನಿ ಪಾರ್ವತಿಯವರು, ಅವರ ಪಾರ್ವತಿಯವರ ಸಹೋದರ ಮತ್ತು ಆ ಭೂಮಿಯ ಮೂಲ ಯಾರು ಓನರ್ ಇದ್ದರು ಅವರು ದೇವರಾಜ್, I think Devaraj Mallikarjun, ಈ ನಾಲ್ಕು ಜನರಿಗೆ ಸಂಬಂಧಪಟ್ಟ ಹಾಗೆ.
ಸೊ ಯಾವುದೇ ಸಾಕ್ಷ್ಯಾಧಾರ ಸಿಗ್ತಾ ಇಲ್ಲ ಅವ್ರ ವಿರುದ್ಧ ಅಂತ ಲೋಕಾಯುಕ್ತ ಹೇಳ್ತಾ ಇದೆ. ಒಟ್ಟಾರೆ ಲೋಕಾಯುಕ್ತ ಸಿದ್ಧಪಡಿಸಿರುವ ವರದಿ ಸಾವಿರಾರು ಪುಟಗಳ ವರದಿ ಅದು. ಸೊ ಈಗ ಈ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ ಹೇಳಿಕೆ ನೀಡಿರುವ ಸ್ನೇಹಮಯಿ ಕೃಷ್ಣ ಅವರಿಗೆ ಸೊ ಲೋಕಾಯುಕ್ತದ ಮುಂದೆ ಹಾಜರಾಗುವಂತೆ ನೋಟಿಸ್ ಕೂಡ ಲೋಕಾಯುಕ್ತ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಎರಡು ವರದಿಗಳು ಮುಂದೆ ಇವೆ. ಒಂದು ಇಡಿ ವರದಿ, ಮತ್ತೊಂದು ಲೋಕಾಯುಕ್ತ ವರದಿ. ಇಡಿ ವರದಿ, ಇಡೀ ವರದಿಯಲ್ಲಿ ಯಾವುದೇ ಹಂತದಲ್ಲಿ ಕೂಡ ಈ ಒಂದು ಸೈಟು ಹಂಚಿಕೆಯಲ್ಲಿ ಮೂಡ ಅಕ್ರಮದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಯಾವುದೇ ಸಾಕ್ಷ್ಯಾಧಾರಗಳನ್ನು ಒದಗಿಸಿಲ್ಲ. ಒಂದು ಎರಡು ಮೂರು ಕಡೆ ರೆಫರೆನ್ಸ್ ಮಾಡಲಾಗ್ತದೆ ವರದಿಯಲ್ಲಿ. ಏನು ರೆಫರೆನ್ಸ್ ಮಾಡಲಾಗುತ್ತೆ? ಸಿದ್ದರಾಮಯ್ಯನವರು ಈ ಹಂಚಿಕೆ ಸಂದರ್ಭದಲ್ಲಿ ಪ್ರತಿಪಕ್ಷದ ನಾಯಕರಾಗಿದ್ದರು, ಅವರ ಮಗ ಶಾಸಕರಾಗಿದ್ದರು. ಆಗ ಮೂಡ ಏನಿದೆ ಈ ತೀರ್ಮಾನ ತೆಗೆದುಕೊಂಡು ಅಂದರೆ, ಸೊ ಇಂಥ ತೀರ್ಮಾನ ತೆಗೆದುಕೊಳ್ಳುವಾಗ ಯಾವುದೋ ಒಂದು ರಾಜಕೀಯ ಕುಟುಂಬದ ಯಾವುದೇ ಸದಸ್ಯರು ಅವರು ಈ ರೀತಿ ಪಡೆಯುವಂತೆ ಇಲ್ವಾ ಅನ್ನೋದು ಮೊದಲನೇ ಪ್ರಶ್ನೆ ಅಲ್ವಾ? ಸೊ ಅವರು ಪ್ರಭಾವ ಬೀರಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು. ಸಿದ್ದರಾಮಯ್ಯನವರು ಒಂದು ದೂರವಾಣಿ ಕರೆ ಮಾಡಿ ನನ್ನ ಹೆಂಡತಿ ಸೈಟ್ ಕೊಡಿ ಅಂತ ಹೇಳಿದರೆ ಅಕ್ರಮ ಅದು. ಅಧಿಕಾರಿಗಳ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿದರೆ, ಪ್ರಭಾವ ಬೀರಿದರೆ, ಅದಕ್ಕೆ ಸಾಕ್ಷ್ಯಾಧಾರ ಇದ್ದರೆ yes, action should be taken. ಆದರೆ ಇಡೀ ತನಿಖೆಯಲ್ಲಾಗಲಿ ಅಥವಾ ಲೋಕಾಯುಕ್ತ ತನಿಖೆಯಲ್ಲಾಗಲಿ ಸೊ ಅಂತಹ ಯಾವುದೇ ಸಾಕ್ಷ್ಯಾಧಾರಗಳು ದೊರೆತಿಲ್ಲ. ಅದಕ್ಕಾಗಿಯೇ ಲೋಕಾಯುಕ್ತ ವರದಿಯಲ್ಲಿ ಈ ದೂರಿನ ಬಗ್ಗೆ ಹೇಳಿದ್ದು ಅಂದರೆ, ದೂರುದಾರರು ಏನಿದ್ದಾರೆ ಅವರು ತಪ್ಪು ತಿಳುವಳಿಕೆಯಿಂದ ಸೊ ಇಡೀ ಏನು ಬೆಳವಣಿಗೆಗಳನ್ನು ಅರ್ಥ ಮಾಡಿಕೊಳ್ಳದೆ ಈ ಅರ್ಥದಲ್ಲಿ ಲೋಕಾಯುಕ್ತ ಹೇಳಿದೆ, ದೂರು ನೀಡಿದ್ದಾರೆ. ಸೊ ಲೋಕಾಯುಕ್ತದಂಥ ಸಂಸ್ಥೆಯಾಗಲಿ ಇಡೀ ಸಂಸ್ಥೆಯಾಗಲಿ ಅವರು ಯಾರೋ ವಿರುದ್ಧ ಆರೋಪ ಪಟ್ಟಿಯನ್ನು ಸಿದ್ಧಪಡಿಸೋದಿದ್ರೆ ಅದಕ್ಕೆ ಸಾಕ್ಷ್ಯಾಧಾರಗಳು ಬೇಕು. ಇದು ಕೋರ್ಟ್ನಲ್ಲಿ ಇಲ್ಲಲ್ಲ. ಈಗ ಸಿದ್ದರಾಮಯ್ಯನವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಎಲ್ಲಿ ಹೇಳಕ್ ಸಾಧ್ಯ? ಅದರಲ್ಲಿ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಅನ್ನೋದಷ್ಟೇ. ಅದು ಕೂಡ ಲೋಕಾಯುಕ್ತ ಅವ್ರು ಮಾಡಿಲ್ಲ ಅಂತ ಹೇಳಿಲ್ಲ, ಅವರು ಮಾಡಿದ್ದಾರೆ ಅಂತ ಆರೋಪ ಮಾಡುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲ. That is the clear thing in Lokayukta report. So ಈಗ ಲೋಕಾಯುಕ್ತ ವರದಿ ಬಗ್ಗೆ ಬೇರೆ ಬೇರೆ ಪತ್ರಿಕೆ ಬರ್ತಾ ಇದೆ, ಬಿ ಜೆ ಪಿಯವರು ಹೇಳ್ತಿದ್ದಾರೆ ಈ ವರದಿ ಬರ್ತಿತ್ತು ಅಂತ ಗೊತ್ತು, ಲೋಕಾಯುಕ್ತ ಹೀಗೆ ಮಾಡುತ್ತೆ ಅಂತ ಗೊತ್ತಿತ್ತು, ಸೊ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಲಾಗಿದೆ, ರಾಜಕೀಯ ಹೇಳಿಕೆಗಳಿದೆ. ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಳ್ಳೋದು ಬೇಕಾಗಿಲ್ಲ. ಸ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು ಕೂಡ ಇದೇ ಅರ್ಥದಲ್ಲಿ ಇವತ್ತು ಈ ಸಂಜೆ ಮಾತನಾಡಿದ್ದಾರೆ. ಅದರಂತೆ ಸ್ನೇಹಮಯಿ ಕೃಷ್ಣ ಅವರು, ನಾನು ಈ ವಿಚಾರವನ್ನು ಬಿಡಲ್ಲ, ಹೋರಾಟ ಮಾಡ್ತೀನಿ. ಸೊ ನನಗೆ ಒಂದು ಹಂತದಲ್ಲಿ ಸ್ನೇಹಮಯಿ ಕೃಷ್ಣ ಅವರ ಬಗ್ಗೆ ಒಂದು ಸಿಂಪತಿ ಬರ್ತಾ ಇದೆ. ಯಾಕೆಂದರೆ ಅವರ ಒಳಗಡೆ ಒಂದು ದ್ವೇಷ ತುಂಬಿದೆ ಅಂತ ಅನಿಸುತ್ತೆ. ಮನುಷ್ಯ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ದ್ವೇಷಿಸಿದ್ರೆ ಮಾತ್ರ ಹೀಗೆ ಮಾಡೋಕ್ಕೆ ಸಾಧ್ಯ. ಒಬ್ಬ ಸಾಮಾಜಿಕ ಹೋರಾಟಗಾರ ಆಗಿದ್ದರೆ, ಅಕ್ರಮಗಳ ಭ್ರಷ್ಟಾಚಾರದ ವಿರುದ್ಧ ಆತ ಹೋರಾಟ ಮಾಡ್ತಾ ಇದ್ದರೆ, ಆತ ಎಲ್ಲ ರಾಜಕೀಯ ಪಕ್ಷಗಳ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕು. You should not be selective. So Snehamayi Krishna ಅವರು ತುಂಬ ಸಿಲೆಕ್ಟಿವ್ ಆಗಿ ಕಾಣ್ತಾರೆ ನನಗೆ. ಅವರು ಅಂದರೆ ಸಿದ್ದರಾಮಯ್ಯನವ್ರನ್ನ ಬಿಟ್ಟು ಅವ್ರು ಯೋಚನೆ ಮಾಡ್ತಾ ಇಲ್ಲ. ಅವ್ರಿಗೆ ರಾತ್ರಿ ಕೂಡ ಸಿದ್ದರಾಮಯ್ಯ ಕನಸಿನಲ್ಲಿ ಬರ್ತಾರೋ ಏನೋ, ನನಗೆ ಅನುಮಾನ ಇದೆ. ಎದ್ರು ಹಗಲು ಕನಸಿನಲ್ಲೂ ಸಿದ್ದರಾಮಯ್ಯ ಬರ್ತಾರೆ. That is the problem of Snehamayi Krishna. So ಈ ಸ್ನೇಹಮಯಿ ಕೃಷ್ಣ ಬೆಂಬಲದ ಮೇಲೆ B J P J D ಎಸ್ಗಳು ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳುವ ಒಂದು ಯತ್ನ ಮಾಡ್ತಿದ್ದಾರೆ. ಈಗ ಲೋಕಾಯುಕ್ತ ವರದಿ ಏನಿದೆ ಇದು ಸರಿ ಇಲ್ಲ. ಲೋಕಾಯುಕ್ತ ಒಂದು ಸಂಸ್ಥೆ ಅಲ್ವಾ? ಸೊ ಅಲ್ಲಿ ಕೆಲಸ ಮಾಡುವ ಅಧಿಕಾರಿಗಳಾದರೂ ಅಧಿಕಾರಿಗಳು ರಾಜ್ಯ ಸರ್ಕಾರದ ಅಧಿಕಾರಿಗಳಾದರೆ ಲೋಕಾಯುಕ್ತ ಒಂದು ಇಂಡಿಪೆಂಡೆಂಟ್ ಅದಿದೆ, ಅದೊಂದು ಇತಿಹಾಸ ಇದೆ. ಸಂತೋಷ್ ಹೆಗ್ಡೆಯವರು, ವೆಂಕಟಾಚಲ ಅವರು, ಅವರೆಲ್ಲ ಲೋಕಾಯುಕ್ತದ ಗೌರವವನ್ನು ಹೆಚ್ಚಿಸಿದ್ದಾರೆ. ಇದೇ ಲೋಕಾಯುಕ್ತದಿಂದಾಗಿಯೇ ಅಲ್ವಾ Yadiyoorappa ಜೈಲಿಗೆ ಹೋದಂತೆ ಅದು ಇತಿಹಾಸ. ಸೊ ಹಾಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದ ಲೋಕಾಯುಕ್ತ ಈಗ ಮಾತ್ರ ಅದು ಪಾರ್ಟಿಜಾನ್ ಆಗಿದೆ ಅಂತ ಹೇಳುವುದಕ್ಕೆ ಕಾರಣಗಳೇನು? ಅದಕ್ಕೆ ಸಾಕ್ಷ್ಯಾಧಾರಗಳಿವೆ. ಈಗ ಏನು ಲೋಕಾಯುಕ್ತ ವರದಿಯನ್ನು ಕೊಡ್ತಾ ಇದೆ ಅದು ಲೀಗಲ್ ಸ್ಕ್ರೂಟಿನಿಗೆ ಒಳಗಾಗಬೇಕಾಗತ್ತೆ. ಅದು ನ್ಯಾಯಾಲಯದ ಮುಂದೆನೂ ಹೋಗ್ ಹೋಗುತ್ತೆ. ಸೊ ಆ ಸಂದರ್ಭದಲ್ಲಿ ನ್ಯಾಯಾಲಯ ಕೂಡ ನೋಡುತ್ತೆ, ವರದಿ ನಿಜವಾಗಿ ಪಾರ್ಟಿಜಾನ್ ಆಗಿದೆಯಾ, ವರದಿಯಲ್ಲಿ ಸಿದ್ದರಾಮಯ್ಯನವರು ಉಳಿಸುವುದಕ್ಕಾಗಿಯೇ ಅಧಿಕಾರಿಗಳು ವರದಿ ನೀಡಿದ ಹಾಗೆ ನೀಡಿದಂತಾದರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಸುಮ್ಮನೆ ಕೂತ್ಕೊಳ್ಳುತ್ತೇನ್ರಿ? Definitely it will say that. But ಈಗಾಗಲೇ ಈ ಮುಡ ಹಗರಣ ಅಂತ ಹೇಳಾಗುವ ಈ ಕೇಸು ದುರ್ಬಲಗೊಂಡಿದೆ. ಸೊ ಇಡಿ ಅಂತ ಇಡಿಗೆ ಸಿದ್ದರಾಮಯ್ಯನವ್ರನ್ನ ಫಿಕ್ಸ್ ಮಾಡೋದಕ್ಕಾಗಿಲ್ಲ. ಆದರೆ ಮಾಧ್ಯಮಗಳು they are trying to fix Siddaramaiah. ನಾನು ಅದ್ರ ಬಗ್ಗೆ ಆಲೋಚನೆ ಮಾಡ್ತೇನೆ. ಈ ಸಂಜೆ ನಾನು ಒಂದು ವಾಹಿನಿಯಲ್ಲಿ ನೋಡ್ತಾ ಇದ್ದೆ, ರಾಷ್ಟ್ರೀಯವಾದ ಪತ್ರಕರ್ತರು ಕೂತ್ಕೊಂಡು ಚರ್ಚೆ ಮಾಡೋದು, ಮುಖ ಬಾಡೋಗ್ಬಿಟ್ಟಿತ್ತು ಪಾಪ.
ಆ ಆ್ಯಂಕರ್ ಮುಖ ಬಾಡೋಗಿತ್ತು, ರಾಜಕೀಯ ವಿಶ್ಲೇಷಕರ ಮುಖ ಬಾಡೋಗಿತ್ತು, ದುಃಖದಲ್ಲಿದ್ದರು. ಸೊ ಕಾಂಗ್ರೆಸ್ನ ಯಾರೋ ಇರಲಿಲ್ಲ, ಯಾರೋ ಎರಡು ಜನ ವಕೀಲರು ಇನ್ಯಾರು ಇದ್ದರು ಕಾಣ, ಅವ್ರು ಕುಡ್ಕೊಂಡು ಚರ್ಚೆ ಮಾಡ್ತಿದ್ರು. ಉಮೇದಿ ಹೊರಟೋಗ್ಬಿಟ್ಟಿತ್ತು. ಆ ಜೀಲಿತ್ತು ನೋಡಿ, ಈಗ ಸಿದ್ದರಾಮಯ್ಯ ಸಿಕ್ಕಾಕತ್ತಾರೆ, ಬಡದು ಒಳಗೆ ಹಾಕ್ತಾರೆ ಸಿದ್ದರಾಮಯ್ಯನ. ಸೊ ಲೋಕಾಯುಕ್ತ ಮಾಡಿದ್ರು ಇಡಿ ಮಾಡುತ್ತೆ, ಒಳಗಡೆ ಹೋಗ್ತಾರೆ, ನಮ್ಮ ಬಿ ಜೆ ಪಿಗೆ ಭಾಳ ಹೆಲ್ಪ್ ಆಗುತ್ತೆ, ಏನೇನೋ ಆಗ್ಬಿಡುತ್ತೆ, ಬಿ ಜೆ ಪಿ ಮತ್ತೆ ಸರ್ಕಾರ ಬಂದ್ಬಿಡುತ್ತೆ, ವಿಜಯೇಂದ್ರನೋ ಪ್ರಹ್ಲಾದ್ ಜೋಶಿನೋ ಯಾರೋ ಮುಖ್ಯಮಂತ್ರಿ, ಇಂತಹ ಮುಖ್ಯಮಂತ್ರಿ ಆಗ್ತಾರೆ ಅಂತ ಕನಸು ಕಾಣ್ತಾ ಇದ್ದ ಮಾಧ್ಯಮದವರು, ರಾಷ್ಟ್ರೀಯವಾದಿ ಪತ್ರಕರ್ತರು. ಅವರಿಗೆಲ್ಲ ಏನಾಗೋಗಿದೆ ಅಂದರೆ, ಈ ಮೆಣಸಿನ್ಕಾಯಿ ಇರುತ್ತೆ ನೋಡಿ, ಅದು ತಗೊಂಡು ಹೊಟ್ಟೆಲೋ ಕೆಳಗಡೆನೋ ಎಲ್ಲ ಮೆಣಸಿನ್ಕಾಯಿ ಹಾಕಿ ತೀರ್ಸ್ದಂಗೆ ಹೋಗ್ಬಿಟ್ಟಿದೆ. ನನಗೆ ಬೇಜಾರಾಯ್ತು ಸಂಜೆ ನೋಡ್ಬಿಟ್ಟು, ಪಾಪ ನಮ್ಮ ಕಲೀಗ್ಸ್ಗಳು ಎಷ್ಟು ಚೆನ್ನಾಗಿ ಮಾತನಾಡ್ತಾ ಇದ್ದವರು, ಈ ಲೋಕಾಯುಕ್ತ ವರದಿ ಬಂದಿದೆ ಅಂತ ಕಣ ಮುಖ ಸಣ್ಣಾಗಿ ಮುಖ ಬಾಡಿ ಏನನ್ನು ಹೇಳಲಾಗದೆ ಒಂಥರದ ಪ್ರೇಕ್ಷಕರ ರೀತಿ ಕೂತ್ಬಿಟ್ಟಿದ್ರು ಅಂತ. ಯಾವಾಗಲೂ ಅಗ್ರೆಸಿವ್ ಆಗಿ ಮೈ ಮೇಲೆ ಬೀಳೋಹಾಗೆ ಮಾತಾಡೋದಲ್ವಾ. ಬಹುತೇಕ ಇವತ್ತಿನ ಮಾಧ್ಯಮದಲ್ಲಿರುವ ಆ್ಯಂಕರ್ ಪತ್ರಕರ್ತರೆಲ್ಲ ಕೂಗುಮಾರಿಗಳು, ಕೂಗ್ತಾ ಇರ್ತಾರೆ ಕೂಗ್ತಾ ಇರ್ತಾರೆ, ಕೂಗಿ ಕೂಗಿ ಕೂಗಿ. ಸೊ ಅದು ಯಾವ ರೀತಿ ಕೂಗ್ತಾರೆ ಅಂದರೆ, ನಮ್ಮ ಮಲೆನಾಡುಗಳಲ್ಲಿ ಈ ಮಳೆ ಬರುವಾಗ ಮರಗಳಿಗೆ ಜೀರುಂಡೆಗಳು ಹಿಡ್ಕೊಂಡಿರ್ತವೆ, ಅವ್ರು ಈ ಮರ ಕಚ್ಚಿ ಹಿಡ್ಕೊಂಡಿರುತ್ತೆ, ಅದು ಕೂಗ್ತಾನೆ ಇರುತ್ತೆ ಕೂಗ್ತಾನೆ ಇರುತ್ತೆ ಕೂಗ್ತಾನೆ ಇರುತ್ತೆ, ಕೂಗಿ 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 ಹಾಗೇನೆ. ಸೊ ಆ ರೀತಿ ಕೂಗುಮಾರಿ ಪತ್ರಿಕೋದ್ಯಮ ಇವತ್ತು ನೀವು ಯು ಸಿ ವಿಶ್ಲೇಷಣೆ ಮಾಡೋಕ್ಕೆ ಟ್ರೈ ಮಾಡಿದರೆ, ಹೇಳಕ್ಕೆ ಟ್ರೈ ಮಾಡಿದರೆ ಯಾರಿಗೂ ಇಷ್ಟ ಆಗಲ್ಲ. ಕೂಗಬೇಕು, ಬೈಬೇಕು, ಬೈತಾ ಹೋಗ್ಬೇಕು. ಸಿದ್ದರಾಮಯ್ಯ ಕಳ್ಳ, ಸುಳ್ಳ, ಅಯೋಗ್ಯ, ಅವ್ರ ಹೆಂಡತಿ ಸೇರಿ ಇಡೀ ರಾಷ್ಟ್ರ ರಾಜ್ಯವನ್ನೇ ಲೂಟಿ ಮಾಡಿದ್ದಾನೆ ಹೀಗಂದ್ಬಿಟ್ರೆ ಆತ ದೊಡ್ಡ ಪತ್ರಕರ್ತ, ಅವನು ಮಹಾನ್ ಪತ್ರಕರ್ತ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ನಾನು ಬೆಳಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳಿದೆ. ಸೊ ಕಾಂಗ್ರೆಸ್ ಒಡ್ಡೋಲಗದಲ್ಲೂ ಇಂಥವರಿಗೆ ಇದು ಸನ್ಮಾನ, ಕಾಂಗ್ರೆಸ್ ನಾಯಕರುಗಳು ಮುಖ್ಯಮಂತ್ರಿಗಳು ಎಲ್ಲ ಇಂಥವ್ರನ್ನೇ ಕರೆದು ಅವ್ರ ಒಡ್ಡೋಲಗದಲ್ಲಿ ಕೂರಿಸಿ ಅವ್ರ ತಲೆ ಮೇಲೆ ಕರ್ನಾಟಕದ ಈ ಕನ್ನಡ ಟೋಪಿ ಇದೆಯಲ್ಲ ಅದನ್ನು ಹಾಕಿ, ಹಾರ ಹಾಕಿ, ಮಾಲೆ ಹಾಕಿ ಜೈ ಜೈ ಅಂತಾರೆ. ಅವ್ರು ಆ ಕಡೆ ಹೋಗ್ಕೊಂಡು ಈ ರೀತಿ ಕೆಲಸ ಮಾಡ್ತಾರೆ, ಸಂತೋಷ ಪಡ್ತಾರೆ ಅಥವಾ. ಸೊ ಎನಿವೆ, ಈ ಮೂಡಾ ಪ್ರಕರಣ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಇದರಲ್ಲಿ ಸ್ಟ್ರೆಂತ್ ಇಲ್ಲ ಈ ಪ್ರಕರಣದಲ್ಲಿ, ಕಾನೂನು ಪ್ರಕಾರ ಇಲ್ಲ. ಯಾಕೆಂದರೆ ಸೊ ಸಿದ್ದರಾಮಯ್ಯನವ್ರ ಇನ್ವಾಲ್ವ್ಮೆಂಟ್ ಪ್ರೂವ್ ಆದರೆ ಮಾತ್ರ ಅದಕ್ಕೆ ಆರೋಪಕ್ಕೆ ಒಂದು ಇದು ಬರುತ್ತೆ. ಜನರಲಿ ಒಂದು ಸೈಟ್ ಕೇಳಿ ಅವ್ರ ಹೆಂಡತಿ ಅವರ ಸಹೋದರ ಆ ಸೈಟನ್ನು ಕೊಟ್ಟಿದ್ದಾನೆ ಅಲ್ವಾ, ಅದು ಆ ಅರಿಶಿನ ಕುಂಕುಮದಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಒಂದು ಸೈಟ್ ಕೊಟ್ಟಿಲ್ಲ ಅವನು, ಆಯಿತು, ಅದನ್ನು ಮೂಡಾದವರು ಎಕ್ವೈರ್ ಮಾಡಿದ್ರು. ಅಷ್ಟೊತ್ತಿಗೆ ಫಿಫ್ಟಿ ಫಿಫ್ಟಿ ಅನುಪಾತದ ಬಂದಿತ್ತು. ಕೋರ್ಟಲ್ಲೂ ಕೂಡ ಇದು ಈ ರೈತರ ಜಮೀನನ್ನು ಇನ್ನೊಂದನ್ನು ಯಾವಾಗ ವಶಪಡಿಸ್ಕೋತೀರಿ ಆವಾಗ ಕೇವಲ ಒಂದು ಸೈಟ್ ಕೊಟ್ಟರೆ ಸಾಕಾಗಲ್ಲ, ಅದರ ವ್ಯಾಲ್ಯೂ ಇರುತ್ತೆ ಅನ್ನೋದೆಲ್ಲ ನ್ಯಾಯಾಲಯದ ಮುಂದೆ ಬಂದು ಹೋಗಿದೆ. ಈ ಎಲ್ಲ ಹಿನ್ನೆಲೆ ಫಿಫ್ಟಿ ಫಿಫ್ಟಿ ಸೈಟ್ನ ಇದು ಬಂದಿತ್ತು.
ಸೊ ಬಂದಾಗ ಪಾರ್ವತಿಯವರು ಕೂಡ ಅವರೇ ಅಪ್ಲೈ ಮಾಡಿದರು. ಸೊ ಒಬ್ಬರು ಒಬ್ಬ ಮೂ ನಲವತ್ತು ವರ್ಷ ರಾಜಕಾರಣದಲ್ಲಿರುವ ಒಬ್ಬನ ಒಬ್ಬ ನಾಯಕನ ಹೆಂಡತಿ ನನಗೊಂದು ಸೈಟ್ ಬೇಕು, ನನ್ನ ಭೂಮಿ ತಗೊಂಡಿದ್ದೀರಿ ಅಂತ ಕೇಳಿದರೆ ಅಪರಾಧನ? ಮಹಾನ್ ಅಪರಾಧನ. ಯೋಚನೆ ಮಾಡಿ. ಎಲ್ಲರೂ ಸೈಟ್ಗಾಗಿ ಇಷ್ಟಪಡ್ತಾರೆ. ನಿಮ್ಮ ಹೆಂಡತಿರು ಕೇಳ್ಬೋದು, ಒಂದು ಸೈಟ್ ಇರಲ್ರಿ ಊರಿನಲ್ಲಿ ಅನ್ಬೋದು. ಇನ್ನೊಬ್ಬರ ಹೆಂಡತಿನೂ ಕೇಳ್ಬೋದು, ರಾಷ್ಟ್ರೀಯವಾದಿ ಪತ್ರಕರ್ತರ ಹೆಂಡತಿರು ಕೇಳ್ಬೋದು, ಸ್ನೇಹಮಯಿ ಕೃಷ್ಣನ ಹೆಂಡತಿರು ಕೇಳ್ಬೋದು, ಇನ್ಯಾರೋ ದೇವರಾಜ್ ಅವನ ಹೆಂಡತಿರು ಕೇಳ್ಬೋದು, ಎಲ್ಲ ಬಿ ಜೆ ಪಿ ನಾಯಕರ ಹೆಂಡತಿರು ಕೇಳ್ಬೋದು, ಸಿ ಟಿ ರವಿ ಹೆಂಡತಿರು ಕೇಳ್ಬೋದು ಅಲ್ವಾ, ವಿಜೇಂದ್ರ ಹೆಂಡತಿರು ಕೇಳ್ಬೋದು. ರೇ ಒಂದು ಸೈಟ್ ಬೇಕ್ರಿ, ಎಷ್ಟು ವರ್ಷ ರಾಜಕೀಯದಲ್ಲಿದ್ದೀರಿ ಅಲ್ವಾ, ನಾವು ಒಂದು ಸೈಟ್ ಇಟ್ಕೊಂಡು ಒಂದು ಮನೆ ಕಟ್ಕೋಣ. ಇಲ್ದಿದ್ರೆ ನೀವು ಲೂಟಿ ಹೊಡ್ಕೊಂಡು ಹೋದ್ರೆ ಈ ಪ್ರಶ್ನೆ ಬರಲ್ಲ ಅಲ್ವಾ. ನೀವು ಹದಿನೆಂಟು ಯು ಸಿ that ಮುಂಗಡ ಪತ್ರ ಮಂಡಿಸ್ತವು, ಸಣ್ಣ ಪುಟ್ಟ ಕಾಸು ಹೊಡೆದಿದ್ರು ಸಾಕಾಗಿತ್ತು, ಒಂದು ಸೈಟ್ಗಾಗಿ ಒದ್ದಾಡಬೇಕಾಗಿರಲಿಲ್ಲ, ಇಡೀ ರಾಜ್ಯ ಖರೀದಿ ಮಾಡ್ಬೋದಾಗಿತ್ತು. ಅಂತಹ ಹಲವು ರಾಜಕಾರಣಿಗಳಿದ್ದಾರೆ. ಏನೂ ಇಲ್ಲದೆ ಸೈಕಲ್ ಹೊಡ್ಕೊಂಡು ಹೋಗ್ತಾ ಇರುವವರು ಇವತ್ತು ಸಾವಿರಾರು ಕೋಟಿ ಬಾಳ್ತಾರೆ. ಅವರ ಬಹುತೇಕ ಆಸ್ತಿಗಳು ಎಲ್ಲೆಲ್ಲೋ ಇದೆ ಅಂತ ಹೇಳ್ತಾರೆ. ಬಿ ಜೆ ಪಿ ನಾಯಕರೇನು ಒಬ್ಬೊಬ್ಬರು ಸಣ್ಣಗಿದೆ ಸಣ್ಣಗಿದ್ದಾರೆ, ಕಡಿಮೆ ಇದ್ದಾರೆ ಇವರು. ಹಬ್ಬ ಹಬ್ಬ ಅವ್ರ ಪಾರ್ಟಿಗೆ ಈಗ ಈ ವರ್ಷ ಒಂದು ನಾಲ್ಕು ಸಾವಿರ ಕೋಟಿನೋ ಐದು ಸಾವಿರ ಕೋಟಿ ಹತ್ತತ್ರ ದೇಣಿಗೆ ಬಂದಿದೆ. ಇರೋರಿಗೆಲ್ಲ ದೇಣಿಗೆನೇ ಬರೋದು, ಫುಲ್ ದೇಣಿಗೆ ಪಾರ್ಟಿ ಅದು. ಪಾರ್ಟಿಗೂ ದೇಣಿಗೆ, ನಾಯಕರುಗಳು ದೇಣಿಗೆ ನಾಯಕರು. ಅವ್ರಿಗೆ ಸಪೋರ್ಟ್ ಮಾಡ ನಮ್ಮ ಪತ್ರಕರ್ತರ ಸ್ನೇಹಿತರು ದೇಣಿಗೆ ಪತ್ರಕರ್ತರು. ಈ ಇಂಥವ್ರು ಹೋಗ್ಬಿಟ್ಟು ಅವ್ರೇನೋ ಒಂದು ಸಾಯ್ ಅವ್ರ ಹೆಂಡತಿ ಹೇಳಿದ್ರು ಮಾಡಿದ್ರು, ಎಲ್ಲೂ ಸಿದ್ದರಾಮಯ್ಯ ಇನ್ವಾಲ್ವ್ ಆಗಿದ್ದಾರೆ ಅಂತಲೂ ಎಲ್ಲೂ ಇಲ್ಲ, ಪ್ರೂವ್ ಆಗಿಲ್ಲ. ಪ್ರೂವ್ ಆದ್ರೆ ಕೈ ತಗೊಂಡೋಗಿ ಒಳಗೆ ಹಾಕ್ಬೋದು. ಬಿಡ್ತಿದ್ರ ಮೋದಿ ಅಮಿತ್ ಶಾ? ಬಿಡ್ತಿದ್ರೇನ್ರಿ? ಸ್ವಲ್ಪ ಹೆಚ್ಚು ಕಮ್ಮಿ ಯಾವುದೋ ಸಣ್ಣ ಇದು ಸಿಕ್ಕಿದ್ರು ಇಡಿ ಕಳಿಸಿದಾಗ ಸಿದ್ದರಾಮಯ್ಯನ ದೆಹಲಿ ಕೇಜ್ರಿವಾಲ್ನಂತೆ ಹಿಡಿದು ತಗೊಂಡೋಗಿ ತಿಹಾರ್ ಜೈಲಲ್ಲೋ ಇಲ್ಲ ಕೂರಿಸಿ ಮುದ್ದೆ ಮುರಿಸಿ ಇಡೀ ಕಾಂಗ್ರೆಸ್ ನಾಶ ಆಗಲಿ, ಸಿದ್ದರಾಮಯ್ಯ ಹೋಗಲಿ ಅಂತ ಮಾಡ್ತಿದ್ರು. ಏನೂ ಸಿಕ್ಕಿಲ್ಲ, ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಷ್ಟೇ, ಇನ್ಫ್ಲೂಯೆನ್ಸ್ ಮಾಡಿದ್ರು ಅಷ್ಟೇ. ಇಲ್ಲದ್ರೆ ಮೋದಿ ಅಮಿತ್ ಶಾ ಕಳಿಸೇ ಕಳಿಸ್ತಿದ್ರು, ಸಿದ್ದರಾಮಯ್ಯ ಬಿಡ್ತಿರ್ಲಿಲ್ಲ. ಅವ್ರು ಏನು ಮಾಡೋದಕ್ಕೂ ಆಗ್ತಾ ಇಲ್ಲ, ಸಾಕ್ಷ್ಯಾಧಾರಗಳಿಲ್ಲ, ಸಿದ್ದರಾಮಯ್ಯ ಇನ್ವಾಲ್ವ್ಮೆಂಟ್ ಇಲ್ಲ, ಇನ್ವಾಲ್ವ್ಮೆಂಟ್ ಕಾಣ್ತಾ ಇಲ್ಲ. ಸೊ ನಾನು ನಾನು ಸಿದ್ದರಾಮಯ್ಯ ನೋಡಿದಾಗ ಹೇಳ್ತೀನಿ ನಿಮಗೆ, ಅವ್ರು ಯಾವುದಕ್ಕೂ ಇನ್ಫ್ಲೂಯೆನ್ಸ್, ಹೆಂಡತಿ ಮಕ್ಕಳಿಗೆ ಇನ್ಫ್ಲೂಯೆನ್ಸ್ ಮಾಡೋ ಮನುಷ್ಯ ಅಲ್ಲ ಅವರು. ಯಾವತ್ತು ಹೆಂಡತಿ ಹೊರಕ್ಕೆ ಕರ್ಕೊ ಬಂದಿಲ್ಲ ಅವರು. ಅವ್ರ ಹೆಂಡತಿ ಎಲ್ಲ ಅವ್ರು ಹೊರಗಡೆ ಬಂದಿದ್ರು, ಎಲ್ಲ ಫೋಟೋ ತೆಗಿಬೇಕಾದ್ರೆ ನಮ್ಮ ಮಾಧ್ಯಮದವ್ರು ಒದ್ದಾಡಿದಾರೆ ಅವ್ರ ಹೆಂಡತಿ ಪಾರ್ವತಿಯ ಫೋಟೋ ತಗೊಳಕ್ಕೆ. ಮನೆ ಒಳಗೆ ಅಡುಗೆ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡಿದ್ದ ಹೆಣ್ಮಗಳು ಅವಳು, ಮುಗ್ಧ ಹೆಣ್ಮಗಳು. ಅವರನ್ನು ಈ ಮಹಾನ್ ಅಪರಾಧ ಮಾಡಿದಾಗ ನೀವೆಲ್ಲ ಸೇರ್ಕೊಂಡು ಅವು ತನ್ನ ತವ್ರ ಮನೆಯಿಂದ ಬಂದ ಆಸ್ತಿಗೆ ಪ್ರತಿಯಾಗಿ ಸೈಟ್ ಬರುತ್ತೆ ಅಂತ ಕೇಳಿರ್ಬೋದು, ಅರ್ಜಿ ಕೊಟ್ಟಿರ್ಬೋದು, ಇಂಥ ಏರಿಯಾದಲ್ಲಿ ಕೊಡಿ ಅಂತ ಕೇಳಿರ್ಬೋದು. ಏನು ತಪ್ಪದ್ರಲ್ಲಿ? ವಿಜಯನಗರ ಏರಿಯಾದಲ್ಲೇ ಬೇಕು ಅಂತ ಕೇಳಿರ್ಬೋದು. ಕೇಳಬಾರ್ದ? ಎಲ್ಲರೂ ಕೇಳ್ತಾರೆ ಒಳ್ಳೆ ಏರಿಯಾದಲ್ಲಿ. ನನಗೆ ಯಾರು ಸೈಟ್ ಕೊಡ್ತಾರೆ ಅಂದರೆ ಸದಾಶಿವನಗರದಲ್ಲಿ ಕೊಡ್ತೀರಾ ಅಂತ ಕೇಳ್ತೀನಿ. ಅಲ್ಲ ಅಲ್ಲ, ಸುಮ್ಮನೆ ಇದಕ್ಕೆ ಕೇಳಿದೆ ಅಷ್ಟೆ. ಒಳ್ಳೆ ಏರಿಯಾದಲ್ಲಿ ಸೈಟ್ ಬೇಕು ಅಂತ ಕೇಳಿರ್ತಾರೆ, ಮಹಾಪ್ರಧಾನ ಅದು. You see, utter nonsense I tell you. ಇಡೀ ಇಶ್ಯೂವನ್ನು ಈ ರೀತಿ ತಿರುಗಿಸಿ ರಾಜಕೀಯ ಲಾಭಕ್ಕಾಗಿ ಈ ಕೆಲಸ ಮಾಡೋದಿದೆಯಲ್ಲ, ಇದು ಈಗ ಬಯಲಾಗಿದೆ ಲೋಕಾಯುಕ್ತದಿಂದ. ಇನ್ನು ನೆಕ್ಸ್ಟ್ ಏನಾಗುತ್ತೆ ಅಂತ ನಾನು ಹೇಳಲ್ಲ. ಈಗ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಮೋಸ್ಟ್ಲಿ ಈ ವರದಿಯನ್ನು ಒಂದೆರಡು ದಿನದಲ್ಲಿ ಸಲ್ಲಿಸ್ತಾರ ಗೊತ್ತಿಲ್ಲ. ಅದರ ನಡುವೆ ಈಗಾಗಲೇ ಸ್ನೇಹಮಯಿ ಕೃಷ್ಣಗೆ ನೋಟಿಸ್ ಕೊಟ್ಟಿದ್ದಾರೆ. ಸೊ ಅವರು ಹಾಜರಾಗಬೇಕು. ಅವ್ರದ್ದು ಈ ಸಂಜೆ ಪ್ರತಿಕ್ರಿಯೆ ನೋಡಿದೆ ನಾನು. ಈ ಮೊದಲು ಹೇಳದಂತೆ ಭಾಳ ಎಮೋಷ್ನಲ್ ಆಗಿ ತಲೆ ಒಳಗೆ ಹಾಕಬಿಟ್ಟಿದ್ದಾರೆ ಸ್ನೇಹಮಯಿ ಕೃಷ್ಣ, ಯಾಕೆ ಗೊತ್ತಿಲ್ಲ. ಸೊ ಸಿಟ್ಟು ಬರುತ್ತೆ ಅವರಿಗೆ, ಇನ್ನೊಂದು ಬರುತ್ತೆ. ಪ್ರಾಮಾಣಿಕತೆ ಅನ್ನೋದು ಯಾವುದೋ ಒಂದು ವಿಚಾರದಲ್ಲಿ ಡಿ ಡಿಸೈಡ್ ಆಗಲ್ಲ. ಒಬ್ಬ ವ್ಯಕ್ತಿ ಪ್ರಾಮಾಣಿಕ ಹೌದು ಅಲ್ವೋ ಅನ್ನೋದೇನಿದೆ ಅದು ಇಡೀ ವ್ಯಕ್ತಿತ್ವದ ಮೇಲೆ ತೀರ್ಮಾನ ಆಗುತ್ತೆ, ಸಿಲೆಕ್ಟಿವ್ ಆಗಲ್ಲ. ಯಾವುದೋ ಒಬ್ಬ ವ್ಯಕ್ತಿ ಇಟ್ಕೊಂಡು ನಾನು ಇಡೀ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀನಿ ಅನ್ನೋದು ಮಹಾನ್ ಸುಳ್ಳು. ಅದಕ್ಕೆ ಮಾಧ್ಯಮಗಳ ಬೆಂಬಲ ಪಡ್ಕೊಂಡು ಪ್ರತಿದಿನ ಗೂಟದ ಪತ್ರಿಕೋದ್ಯಮ ಎತ್ಕೊಬಿಟ್ಟು ಅಲ್ವಾ, ಅದರಲ್ಲಿರುವ ಒಬ್ಬೊಬ್ಬರು ಮಾಧ್ಯಮ ಅದೇ ಇವರು ಒಬ್ಬರು ಮಹಾನ್ ಸಾಮ್ರಾಟರುಗಳವರು, ಮಾಧ್ಯಮದ ಆ್ಯಂಕರ್ಗಳೇ ಸಾಮ್ರಾಟರುಗಳು, ಆಯಿತಾ. ಆರ್ಥಿಕವಾಗಿ ಪ್ರತಿಯೊಂದಾಗಿ ಗ್ರೇಟ್ ಆಗಿದ್ದಾರೆ ಅವರೆಲ್ಲ. ಸೊ ಅಂಥವ್ರ ಸಹಾಯ ತಗೊಂಡು ಇನ್ನೇನೋ ಮಾಡೋಕ್ಕೆ ಹೋದರೆ ಎಂತ ಆಗುತ್ತೆ. ಅದಕ್ಕೇನಂತಾರೆ ಗೊತ್ತಾ, ಯಾರೊಬ್ಬನ ಗಣಪತಿ ಮಾಡೋಕ್ಕೆ ಹೋಗಿ ಅದರ ಅಪ್ಪನ ಮಾಡಿದ್ನಂತೆ, ಆ ಸ್ಥಿತಿ ಆಗ್ಬಿಡುತ್ತೆ. Always I will tell you, should be more ಇದು ಡಾಕ್ಯುಮೆಂಟ್ ಇರಬೇಕು, ಎಲ್ಲ ಇರಬೇಕು. ಸಿದ್ದರಾಮಯ್ಯ ಏನು ಅಲ್ಲ ಅಂದರೆ ಬಡದು ಒಳಗಡೆ ಹೋಗ್ಲಿ ಅಲ್ವಾ. ಮಾಡದೇ ಇದ್ದರೆ ಆ ಮುಗ್ಧ ಹೆಣ್ಣುಮಗಳು ಈಗ ಮಾಡಿದ್ರಲ್ಲ ನೀವು, ಆಕೆ ಪ್ರತಿದಿನ ಉತ್ತರ ನೀಡೋ ಹಂಗೆ ಸಿದ್ದರಾಮಯ್ಯನ ಹೆಂಡತಿ ಏನು ತಪ್ಪಿದೆ? ಒಂದು ಸೈಟ್ ಬೇಕಪ್ಪ ನನಗೆ, ನನ್ನ ತವರು ಕೊಟ್ಟದ ಏನು ತಪ್ಪು ಅದರಲ್ಲಿ? ನಿಮ್ಮ ಹೆಂಡಂದ್ರೆ ಕೇಳಲ್ವಾ ಸೈಟ್ಗಳನ್ನು? ಸಿ, ಈ ಸ್ಥಿತಿ ನಿರ್ಮಾಣ ಆಗಿತ್ತು. ಎನಿವೇ ಲೋಕಾಯುಕ್ತ ವರದಿ ಬಂದಿದೆ, ಮುಂದೆ ಏನಾಗುತ್ತೆ ನೋಡೋಣ. ಈ ಸಂಜೆ ಮಾತುಗಳನ್ನ ತಮ್ಮೆದುರು ನಾನು ಹಂಚ್ಕೋಬೇಕಾಗಿತ್ತು. ನನ್ನ ಈ ಒಂದು ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.